ಹರೇ ರಾಮ. ಇದು ಡ್ರಾಗನ್ ಫ್ರೂಟು. ಡ್ರಾಗನ್ ಫ್ರೂಟ್ ಸೆಸಿಯಡ ಎನ್ನ ಸ್ನೇಹಿತ ಒಬ್ಬ ಕೊಟ್ಟದಪ್ಪ. ಅವ ಹಿಂಗೆ ವಿಷಯ ಹೇಳಿಯಪ್ಪ, ಇಷ್ಟರವರೆಗೆ ಎನ್ನತ್ರ ಇತ್ತಿದ್ದಿಲ್ಲ, ಎಲ್ಲರ ಮನೇಲಿದ್ದು ತುಂಬ ಜನ ಕೃಷಿ ಮಾಡಿದ್ದವು. ಅಂಬಾಗ ಇದೊಂದು ಕಳ್ಳಿ ಹಾಗಿತ್ತ ಸೆಸಿಲಿ ಅಪ್ಪ ಇದ ಮಗ. ಮತ್ತೆ ನೋಡ, ಒಂದೆರಡು ಸೆಸಿ ನೆಡೆಕೊಳ್ಳಿತ್ತಿದ್ದು. ಇದರಲ್ಲಿ ಈಗ ಮೊದಲು ಕೆಂಪು ಮಾತ್ರ, ಬಿಳಿ ಯಾವುದೋ ಒಂದೇ ಬಂದೊಳಿತಿದ್ದಾಡ. ಈಗ ಬಿಳಿ, ಕೆಂಪು, ಹಳದಿ, ಕಪ್ಪು, ಕಪ್ಪು ಬಿಳಿ ಇಪ್ಪದೆಲ್ಲ ಬಪ್ಪಲ ಶುರುವಾಗಿದೆ. ಈಗ ಎರಡು ಮೂರು ಬಣ್ಣದ್ದು ಕೊಟ್ಟಿನ. ಹೆಚ್ಚಿಗೆ ಸಸಿ ಬೇಡ ಹೇಳಿದ್ದೆ, ಒಂದು ಸ್ಯಾಂಪಲಿಂಗೆ ನೆಟ್ಟು ನೋಡಲೆ. ಇದರ ಸಸಿ ತುಂಡು ಮಾಡಿ ನೆಟ್ಟರೆಲ್ಲ ಸಸಿ ದೊಡ್ಡಾಗಿ ಬತ್ತಡ, ಲಾಯ್ಕ ಬತ್ತಡ. ಆದರೆ ಸಸಿ ಮಾಡುವಾಗ ಹಣ್ಣು ಆದ ಸಸಿದೇ ಸಸಿ ಮಾಡಿ ಕಡೆ, ಇಲ್ಲದಿದ್ದರೆ ಹಣ್ಣ ಕೋಳಿ ಗ್ಯಾರಂಟಿ ಇಲ್ಲಡ. ನೆಟ್ಟು ಒಂದು ವರ್ಷದಲ್ಲೇ ಒಳ್ಳೆ ನಾವು ಇದಕ್ಕೆ ದೊಡ್ಡಕ್ಕೆ ನೀರು ಬೇಡ, ಒಳ್ಳೆ ಬೆಸಿಲುದ ಬೆಣಚು ಬೇಕಾದದ್ದು. ಮುಳ್ಳೆಲ್ಲ ಇದ್ದು 6 ಫೀಟಿನ ಕಂಬಲ್ಲಿ ಹಾಕಿ ನೆಡಕದ್ದು. ಆನೀಗ 6 ಫೀಟಲ್ಲಿ ಒಂದು 4 ಫೀಟಿನ ಕಂಬ ಹಾಕಿದ್ದೇ ಇದ್ದು, ಅದಕ್ಕೆ ಹಾಕಿ ನೆಟ್ಟು ಮೇಗೆ ಬಂದಪ್ಪ 6 ಫೀಟಿನ ಕಂಬ ಹಾಕುವುದು. ಹೇಗೆ ಇದರಲ್ಲಿ ಮತ್ತೆ ಕೆಂಪು, ಬಿಳಿ, ಹಳದಿ ಹೇಳಿ ಮೂರು ನಮೂನೆ ಇದ್ದು, ಅದು ಅವೆಂತೋ ಗುರ್ತ ಹೇಳಿದ್ದವು. ನನಗದು ನಿಂಗೋಗೆ ಮಾಹಿತಿ ಹೇಳುವಷ್ಟು ಇದು ನನಗೆ ಗೊತ್ತಾಯಿದಿಲ್ಲ. ಅದರಲ್ಲಿ ಕರೇದೊಂದು ಬಣ್ಣ ಬಪ್ಪ ಒಂದು ಕ್ರಮ ಹೇಳಿದ್ದೆವು. ಅದನ್ನು ಸರಿಯಾಗಿ ತಿಳಿದ ಮತ್ತೆ ಹೇಳುತ್ತೆ. ಈಗ ಅರ್ಧಂಬರ್ಧ ಹೇಳಿದರೆ ಅದು ಮತ್ತೆ ಮೋಸ ಆಗಿ ಹೋಗು. ಸರಿಯಾಗಿ ನೆಟ್ಟು ನೀರು ಹಾಕಿ ಬೆಳೆದು ಹಣ್ಣಪ್ಪದು ಹೂಗಪ್ಪದೆಲ್ಲ ನೋಡುವ, ಮತ್ತೆ ಬೇಕಾದರೆ ತುಂಬ ಕೃಷಿ ಮಾಡುವ ಇದರದ್ದು. ಇದರ ನೆಡುವಾಗ ಮಳೆಕಾಲಲ್ಲಿ ಇದರ ಬುಡಲಿ ನೀರೆರ್ಕದ ಆಗಡ. ನೀರು ಸಣ್ಣ ಸಸಿಯಾಗಿ ಇಪ್ಪ ಕೊಟ್ಟರೆ ಒಳ್ಳೆಯದು ಹೇಳಿ, ಒಂದು 15-20 ದಿನಕ್ಕೊಂದರಿ ನೀರು ಸಾಕಡ. 15-20 ದಿನಕ್ಕೊಂದರಿ ನೀರು ಸಾಕಡ. ಮಗ ನಾವೀಗ ಜಾಲ ಕರೆಯಲ್ಲಿ ನೆಡುವ ಒಂದು ಹೊಸತ್ತಲ್ಲದು. ನಮಗೆ ದಿನಾಗಲೂ ಒಂದೊಂದು ಲೀಟ್ರು ಸಗಣ ನೀರು ಹಾಕು ನಾವು, ಒಳ್ಳೆ ಹುಷಾರು ಬೇಗ ಬಪ್ಪನಾರ. ಮತ್ತು ಇಲ್ಲಿಗೆ ಇದು 6 ಫೀಟಿನ ಕಂಬ ಆಚೆಡೆಯಿಂದ ಊರಿ ಕೊಡುವ. ತೆಂಕ ಬೆಸಿಲು ಅಷ್ಟು ಒಳ್ಳೆಯದಲ್ಲ ಇದಕ್ಕೆ. ಅದಕ್ಕೆ ರಜಾ ಸುಣ್ಣವ ಬೋರ್ಡೋ ಮಿಶ್ರಣ ಎಲ್ಲ ಉದ್ದಿನ ಒಳ್ಳೆಯದಲ್ಲ. ಆಮೇಲೆ ಎಂತಕ್ಕೂ ನೆಟ್ಟು ನೋಡಿ ಅದರ ಗುಣದೋಷ ನಾವು ಗೊತ್ತಕ್ಕನೆ. ಮೊದಲಿಲ್ಲಿ ಎಂತೋ ಸಸಿ ನೆಡಲೇಬೇಕಾಗಿ ಒಂದು ಟೈರೆಲ್ಲ ಮಡಗಿದ್ದು, ಆ ಟೈರಿನ ಒಳವೇ ನೆಡುವ. ಮತ್ತೆ ಇನ್ನು ಅದರ ಬೇರೆ ಅತ್ತೆ ಹೋತು ಇತ್ತೆ ಹೋತು ಕಾಟು ಸಸಿ ಎಲ್ಲ, ಕಾಟು ಸಸಿ ಹುಟ್ಟುವ ಕಡಿಯೋಗಿ ಇದರ ಕಡಿದು ಹೋಗೋದು ಬೇಡ. ಹಾಗೆ ಒಂದು ಟೈರಿನ ಒಳವೇ ನೆಟ್ಟರೆ ಮತ್ತೆ ಈಟು ಹಾಕಿ ಕೊಡೋದಲ್ಲ, ನಾವು ಎತ್ತರ ಮಾಡಿ ಕೊಡುವ. ಇಲ್ಲಿ ಕರೆಯಲ್ಲಿ ಆದರೆ ಮಳೆ ನೀರೆಲ್ಲ ಬೀಳ್ತಿಲ್ಲ, ನೀರೆರ್ಕಿ ನಿಲ್ಲುತ್ತಿಲ್ಲ ಹೇಳಿ. ಈಚೊಡೆ ತೆಂಕ ಹೊಡೆ, ತೆಂಕ ಹೊಡೆಲ್ಲ ಈ ಹೊಡೆ ತೆಂಕ ಬಿಸಿಲು ಬೀಳಲಿಲ್ಲ ನೀವು. ಅದರ ಹಿಂಗೆ ತಾಗಿಸಿ ಕಟ್ಟಕ್ಕೆ ಅಂತ ಹಿಂಗಾಳಿ ಕೇಳಿದ್ದಿಲ್ಲ, ಹಿಂಗೆ ಮಡಗಿ ಬಿಡುವ ಆಗದು.
ಅದು ಹೇಗೆ ನೆಡಕದ್ದೋಳಿ ಅವನು ಸರಿ ಕೇಳಿದ್ದಿಲ್ಲ. ಇನ್ನು ರಜ ಸಗಣದ ಹೊಡಿ ಅದು ಇದೆಲ್ಲ ಹಾಕಿ ತುಂಬ ಮಾಡಿ ಬಿಡು ಅತ್ಲಾಗಿ. ಒಂದೊಂದು ಬಳ್ಳಿ ಕೊಡು, ಒಂದೊಂದು ಬಳ್ಳಿ ಕೊಡು. ಮತ್ತೆ ದೊಡ್ಡ ಕಂಬಾದ ಮತ್ತೆ ಅದಕ್ಕೊಂದು ಹೀಗೆ ಗೆಲ್ಲಿನಾಗೆ ಕೊಟ್ಟು ಹೀಗೆ ರೌಂಡಿಂಗ್ ಒಂದು ಕಬ್ಬಿಣದ್ದು ಇಲ್ಲದ್ರೆ ಒಂದು ಟಯರನ್ನು ಸಿಗದು ಮಡಗಕ್ಕೂ ಹೇಳಿದ್ದೆವು. ಇಲ್ಲಿಯವರೆಗೆ ಎತ್ತಲಿ ಮತ್ತೆ ಟಯರ್ ಸಿಗದಲ್ಲ ಮಡಗುವ ಹೇಗೆ ಹೇಳಿ. ಮನೆಗೆ ಮೊದಲೇ ಎಂತಗೆ ಸಿಮೆಂಟ್ ಕಂಬ ದಪ್ಪದು. ನಿನ್ನೆ ಸಿಕ್ಕಿದ್ದು ಇಂದೇ ನೆಟ್ಟ ಆತು. ಅವ ಪ್ರೀತಿಲಿ ಕೊಟ್ಟದಪ್ಪ ಈ ಸಸಿಗೆ ನಮ್ಮ ಊರಲ್ಲಿ 200, 250, 300 ಎಲ್ಲ ಹೇಳ್ತಾವು. ಅವ ಭಕ್ತಿ ಖುಷೀಲಿ ಗಣೇಶಣ್ಣಂಗೆ ಇದಾಳಿ ಹೇಳಿ ಹೇಳಕ್ಕೆ ಮೊದಲು ತಂದು ಕೊಟ್ಟಂತಾಗಿ. ಹಣ್ಣಾದ ಸಸಿಯ ತುಂಡು ಮಾಡಿ ನೆಟ್ಟು ಸಸಿ ಮಾಡೋದಡ. ಹಣ್ಣು ಆಗದ ಸಸಿಯ ನೆಟ್ಟರೆ ಹಣ್ಣಕ್ಕೊಳ್ಳಿ ಗ್ಯಾರಂಟಿ ಇಲ್ಲಡ. ಒಂದು 2-3 ತಿಂಗಳು ಒಳ್ಳೆ ನೀರೆರೆದು ಸಾಕಿರೆ ಮತ್ತೆ 15 ದಿನಕ್ಕೊಂದರಿ ನೀರು ಸಾಕಡ. ಒಳ್ಳೆ ಬಿಸಿಲು ಬೇಕಡ ಇದಕ್ಕೆ. ಎನ್ನತ್ತರ ಇಷ್ಟವರೆಗೆ ಇಲ್ಲ ಈ ಸಸಿ ನೆಟ್ಟಿಲ್ಲ, ಸುಮ್ಮನೆ ಎಂತಗೆ ಬೇಡ ನೀನು ಅಂಬಗ. ಇನ್ನೀಗ ಈ ತೆಂಗಿನ ಸಸಿಯನ್ನು ಅಲ್ಲ ಹಂದಿ ಕುಟ್ಟಿ ಹಿಡ್ಕುತ್ತು ರಗಡಿ ಕೊಡ್ತೋಳಿ. ಆದರೆ ಇದು ನೆಟ್ಟು ನೋಡ್ಲಕ್ಕಂದೆ ಹೇಗೆ ಆಗುತ್ತೋಳಿ. ಇದೆಲ್ಲ ಮೆಲ್ಲಗೆ ಹೀಗೆ ಮಡಗಿ ಬಿಡುವ. ಇಲ್ಲಿಗೆ ಟಯರ್ ಇಲ್ಲ. ಇಲ್ಲಿಗೆ ಮತ್ತೆ ಮಣ್ಣು ಇರ್ಕಿಸಿ ಬಿಟ್ಟರೆ ಸಾಕು. ಸಗಣ ನೀರೆರೆದು ಬುದುರಿಸಿ ಕೊಂಡಿದ್ದೆ ಲಾಯ್ಕಕ್ಕೆ. ಇದಕ್ಕೆ ಲಾಯ್ಕ ಸಗಣದ ಹುಡಿ ಹಾಕಿ ಕೊಡುವ ರಜಾ ಅಂಬಗ ಲಾಯ್ಕ. ಇಲ್ಲಿ ಯಾರು ಸಗಣದ ಗೊಬ್ಬರಕ್ಕೆ ಯಾವ ಗೊಬ್ಬರ ಬೇಡ, ಯಾವ ಇಂಗ್ಲೀಷ್ ಗೊಬ್ಬರವೂ ಬೇಡ, ಕೆಮಿಕಲೆಲ್ಲ. ಆಗ ನಾವು ಒಳ್ಳೆ ಹಟ್ಟಿ ಗೊಬ್ಬರ ಹಾಕುವ. ಈಗ ಎತ್ತರ ಸಾಕನ್ನ, ಈಗ ನೀರು ಇರ್ಕ ಇದರಲ್ಲಿ ಎಷ್ಟು ಮಳೆ ಬಂದರೂ ನೀರು ಇರ್ಕ. ಹಿಂಗೆ ಇಳುವುದು ಹೋಗತ್ಲಾಗಿ. ಹೀಗೆ ನಡುವ ರಜಾ ಓರೆ. ಪೆಟ್ಟಪ್ಪದು ಬೇಡ. ಈ ಬಳ್ಳಿ ಮೇಗೆ ಹೋದ ಮತ್ತೆ ಅದರ ಹೀಗೆ ಬಗ್ಗಿಸಿ ಬಿಟ್ಟರೆ ಆತಡ. ಯೂಟ್ಯೂಬಲ್ಲಿ ಸುಮಾರೆಲ್ಲ ನೋಡಿದ್ದೆ, ಹಾಗೆಲ್ಲ ನಮಗೆ ಅರಡಿ ಒಂದು 4 ಸೇಸಿ ನೆಟ್ಟು ಹಿಂಗೆ ಅಭ್ಯಾಸ ಆದ ಮತ್ತೆ ಆದರೆ ಹೇಳಕ್ಕೆ ಹೆಂಗೆ ಹೇಳಿ ಸರಿಯಾಗಿ.
ಈ ಸಸಿ ಒಂದು ಬಣ್ಣ ಬೇರೆ, ಅದು ಕೆಂಪು ಹಳದಿ ನನಗೆ ಗೊತ್ತಾಗ ಅದ ಈ ಕಲರ್ ಇಪ್ಪದು ಬೇರೆ ಬಣ್ಣದ್ದು. ಇದು ಅವು ಹೇಳಿದ ಲೆಕ್ಕಲ್ಲಿ ಇನ್ನೊಂದು ಕಲರಿನ ಸಸಿ, ಅದು ಯಾವುದರಲ್ಲಿ ಹೇಳಲೆ ನನಗೀಗ ಸರಿ ಗೊತ್ತಾಗ ಅದಲ್ಲಿ ಅದು ಇದ್ದಿದ್ದೊಳಿ ಅವು ಹೇಳಿದಂಗೆ ನಾನು ಹೇಳಿದರೆ ಅದು ತಪ್ಪಾಗಿ ಹೋಗ್ತು. ಸರಿ ಗೊತ್ತಾದ ಅಂತ ಹೇಳುವೆ. ನನಗೆ ಇದು ಹೊಸತ್ತು, ಹಾಗಾದ್ರೆ ನಾನು ಹೇಳೋದಕ್ಕೆ ಆಯ್ದಿಲ್ಲ. ಈಗ ನೆಡೋದೇ ಶುರು. ಇದು ಕಂಬಂದ ರಜ್ಜ ದೂರ ಆಗುತ್ತೆ ಈಗ ನೆಡೋದು, ತೊಂದರೆ ಇಲ್ಲ ನೋಡು. ಅದಲ್ಲಿ ಹಾಗೆ ನೆಟ್ಟಪ್ಪ ಎಂತ ಆಗ್ತದೆ ಗೊತ್ತಾಗ್ತದೆ. ಗೊತ್ತಾದ ಮತ್ತೆ ಹತ್ತಿರ ನೆಡಕ್ಕೆ ದೂರ ನೆಡಕ್ಕೆ ಹೇಳುವ ಕೇಳಲೆ ಹೋಗಿಲ್ಲ ಯಾರ ಹತ್ತಿರಕ್ಕೆ. ಸಸಿ ಲಾಯ್ಕ ಕಾಣ್ತಪ್ಪ. ಅಲ್ಲಿ ಹತ್ತರಂಗ ಬಂದ ಮತ್ತೆ ಅದರ ಬಳ್ಳಿ ಹಾಕಿ ಕಟ್ಟೋ. ಮತ್ತೆ ಎತ್ತರಕ್ಕೆ ನೆಡೆಕೊಳ್ಳಿ ಹೇಳಿದ್ದು ಸರಿ ತಲೆಗೆ ಹತ್ತಿದ್ದು. ಹಾಗಾದರೆ ಎತ್ತರಕ್ಕೆ ನೆಡುವ, ಮತ್ತೆ ಈಟು ನಾವಲ್ಲದ ಕೊಡೋದು. ಅದಕ್ಕೆ ತಿಂಬಳ ಅರಡಿ ಇದ್ದರೆ ನಾವು ಈಟು ತಂದೊಂದು ಸುಲಭ. ಯಾವುದರದ್ದು ಗೊಬ್ಬರ, ಹಟ್ಟಿ ಗೊಬ್ಬರ ಹಾಕೋದು. ಮತ್ತು ಕೆಮಿಕಲೆಲ್ಲ ಹಾಕಿ ಮಾಡಿದರೆ ಇದರ ಹಣ್ಣು ಕೊಳತ್ತಡ. ಹಟ್ಟಿ ಗೊಬ್ಬರ ಹಾಕಿ ಮಾಡಿದರೆ ಎಂತ ಆಗುತ್ತಿಲ್ಲ, ಎಲ್ಲ ಇರ್ತಲ್ಲ. ಇದು ಕಮ್ಮನ್ನ ಮತ್ತು ರಜೆ ದೂರ ಇದ್ದು ಅದರ ಬಳ್ಳಿ ಹಾಕಿ ಮತ್ತೆ ದೊಡ್ಡಪ್ಪಗ ಕಟ್ಟುವ. ಇದು ಒಳ್ಳೆ ಸಸಿ ದೊಡ್ಡಾದ ಮತ್ತೆ 6 ಫೀಟಿನ ಗೂಂಟ ಹಾಕಿ ಅವು ಹಿಡಿದಂಗೆ ಮಾಡಲಿದ್ದು. ಈಗ 2-4 ಫೀಟ್ ಮೇಕ ಹೊಪ್ಪನ್ನಾರ ಹೋಗಲಿ, ಮತ್ತೆ ಅಲ್ಲದಿದ್ದರೆ ಈಗ 4 ಕಂಬ ತಪ್ಪಲೆ ಬೇಕಾಗಿ ರಿಕ್ಷಾ ಮಾಡಿ ಅದು ಮತ್ತದೇ ನಷ್ಟಕ್ಕೆ ದಾರಿ. ಮತ್ತು ಇದರಲ್ಲಿ ಇಲ್ಲೆಲ್ಲ ಬೇರೆ ಬೇರೆ ಹಿಂಗೆ ಪಿಳ್ಳೆ ಬತ್ತಡ, ಅದೆಲ್ಲ ಚೂಂಟಿ ಚೂಂಟಿ ಕಡ, ಒಂದೇ ಸಸ್ಯ ಬಿಡೆ ಕಡ. ಇದೀಗ ಅದರ ಮಾತ್ರ ಅಬ್ಬೆ ಸಸಿ ಇದರಿಂದ ಕುഞ്ഞಿ ಹುಟ್ಟಿದ್ದದು. ಇಲ್ಲೆಗೆಲ್ಲ ಬೇರೆ ಬೇರೆ ಹಿಂಗೆ ಕಳ್ಳಿ ಬಿಡ್ತಾಳೆ ಅದು, ಅದರೆಲ್ಲ ಚೂಂಟಿ ತೆಗೆಕಡ. ಒಂದೇ ಬಿಟ್ಟಕ್ಕೆ 6 ಫೀಟ್ 5 ಫೀಟ್ ಎತ್ತರ ಹೋದ ಮತ್ತೆ ಬಗ್ಗಿಸಿ ಬಿಡೋಣ. ನೋಡಕ್ಕೆ ಹೆಂಗೆ ಬಗ್ಗಿಸೋದು ಹೆಂಗೆ ಆಗ್ತೋಳಿ ಇಂತಕ್ಕೂ ನೆಟ್ಟು ಲಾಯ್ಕ ಪೋಚಕನ ಮಾಡುವ. ಇದರ ನೆಟ್ಟಿಕ್ಕಿ ನೀರೆಲ್ಲ ಎರೆದು ಗೊಬ್ಬರ ಎಲ್ಲ ಹಾಕಿ ಸಗಣದ ಹುಡಿಯೆಲ್ಲ ಬೆಕ್ಕಿ ಚಂದ ಮಾಡುವ. ಮತ್ತೆ ನೋಡುವ ಎಂತ ಆಗ್ತೋಳಿ. ಒಂದು ಸಣ್ಣದೊಂದು ಬಳ್ಳಿ ತತ್ಕೊಳ್ಳಿ ಹಿಂಗೆ ಕಟ್ಟು ಉದ್ದಾಗಲಿ ಮತ್ತೆ ನೋಡುವ.
ಮತ್ತೆ ಹಿಂಗೆ ಹಾಕಿದ್ರೆ ಬರಲಿ ಅದರಲ್ಲಿ.
ಬೇಡ.
ಒಳ್ಳೆ ಹಟ್ಟಿ ಗೊಬ್ಬರ. ಆದರೆ ಹಟ್ಟಿ ಗೊಬ್ಬರ ಈಟೊಳ್ಳೆತಿದ್ದು ಹಿಂದಿಂದ ನಾಳಂಗೆ ಸಿಕ್ಕ. ನಮಗರಜ ಕೆಮಿಕಲ್ ಹಾಕಕ್ಕಕ್ಕು. ನಾನು ಸಗಣ ನೀರಿರುತ್ತೆ, ಕೆಮಿಕಲ್ ಹಾಕುತ್ತಿಲ್ಲ. ಇಲ್ಲಿ ಎಲ್ಲ ಗೊಬ್ಬರ ನಿಂಬಲಕ್ಕಾಗದ ಕುಂತಿಲ್ಲ. ಹಿಂಗಿರಲಿ, ಅದು ಚಿಗುರಿಯಕ್ಕೆ ಆಗಿ ಹೋಗ ಆಯ್ತಕ್ಕೆ. ರಜಾ ಸಗಣ ನೀರು ಸಾಕದಕ್ಕೆ. ಒಟ್ಟಿಗೆ ಅಲ್ಲ, ವಾರ ವಾರ ಕೊಡುವ. ಇದು ಹಟ್ಟಿ ತೊಳೆದ ನೀರು, ಸಗಣ ನೀರು. ದಿನಕ್ಕೊಂದು 2-2 ಲೀಟ್ರ್ ಕಾಯಮು ಎಲ್ಲದಕ್ಕೂ ಹೀಗೆ ಸಾಕು, ಅಷ್ಟೇ ಬೇಕದು. ನಾವು ಒಳ್ಳೆ ಕರವಪಾಡಿ ಪಾಯಸ ಸಿಕ್ಕಿದಂಗೆ ಆಗ್ತಿದೆ ಸಗಣ ನೀರು, ಹಟ್ಟಿ ತೊಳೆದ ನೀರು ಸಿಕ್ಕಿದೆ. ಒಂದು ಬಾಲ್ದಿ ತಂದರೆ 5 ಎಕರೆ ಹಾಕಿ ಕೈ ಮುಗಿದಿಕ್ಕು. ಡ್ರಾಗನ್ ಫ್ರೂಟ್ ಸಸಿ ನೆಟ್ಟದು, ಐದು ಸಸಿ ನೆಟ್ಟಿದೆ, ಮೂರು ಬಣ್ಣದ್ದು. ಎಷ್ಟು ಬಣ್ಣದ್ದು ಆಗುತ್ತೋ ನೋಡುವ. ಕಾಮ ಆಗಲ್ಲ. ಜೈ ರಾಮ್.